ಪ್ರತಿಯೊಂದು ಸೆಕೆಂಡ್ ಸೆಕೆಂಡ್ಗೂ ಟೈಮಿಂಗ್ ಇರುತ್ತೆ, ಸೆಕೆಂಡ್ಗೂ ಇರುತ್ತೆ.
ಓ, ಸೆಕೆಂಡ್ಗೂ ಒಂದು ಟೈಮಿಂಗ್ಸು.
ಮತ್ತು ನಾವು ಈಗ ಏನಪ್ಪ ಅಂದರೆ ಈಗ ಸಿಗ್ನಲ್ ಹೋಗ್ತೀವಿ, ಆ ಸಿಗ್ನಲ್ ಏನು ಮಾಡ್ತೀವಿ, ಸೆಕೆಂಡ್ ಸೆಕೆಂಡ್ಗೂ ನಾವು ವೆಯ್ಟಿಂಗ್ ಮಾಡ್ತಾ ಇರ್ತೀವಿ.
ಹಾನೆಸ್ಟ್ ಆಗಿ ಐವತ್ತಕ್ಕೆ ಐವತ್ತು ತೆಗೆದವರು ಮಾರ್ಕ್ಸ್ ಅಲ್ಲಿ ರ್ಯಾಂಪ್ ಟ್ರೈನಿಂಗ್ ಅಲ್ಲಿ ಕೊಡ್ತಾರಲ್ಲ.
ಸರ್ ಎಲ್ಲಿ ಕೊಡ್ತಾರೆ ಸರ್?
ನಮ್ಮ ಗಾಡಿಲೆಲ್ಲ ಇದೆ ಆಲ್ರೆಡಿ.
ಓ, ಇದು ಸೆನ್ಸರಾ?
ಇದೆಲ್ಲ ಕ್ಯಾಮ್ರಾ ಇದೆ, ಇಲ್ಲೆಲ್ಲ ಸೆನ್ಸರ್ ಇದೆ,
ಓಕೆ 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 ಇದು G P S ಏನಕ್ಕೆ ಯೂಸ್ ಆಗುತ್ತೆ ಸರ್?
G P S. ಹಾಂ,
ಎಷ್ಟು ಹಾಕ್ತಾರೆ ಸರ್ ಫೈನು?
ಫೈನ್ ಅದು ಕೇಸ್ ಮೇಲೆ ಡಿಪೆಂಡು. ಈಗ ಕೆಪಾಸಿಟಿ ಕಮ್ಮಿ ಇರ್ತದೆ. ಈ ಸೀಟಲ್ಲಿ ನೋಡಿ ಒಂದು ಹತ್ತು ಹದಿನೈದು ಜನ ಇರ್ತಾರೆ.
ಸಂಸ್ಥೆ ಬೆಳೆಸ್ಬೇಕು, ನಾವು ಬೆಳಿಬೇಕು, ನಾವು ಬೆಳಿಬೇಕು, ಸಂಸ್ಥೆನೂ ಬೆಳಿಬೇಕು, ಅವು ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ
ಹೌದು.
ರೆಡ್ ಮಾರ್ಕ್ ಕೇಸ್ ಮಾಡಿದ್ರೆ ಐದು ಸಾವಿರನೂ ಆಗ್ಬೋದು, ಹತ್ತು ಸಾವಿರನೂ ಆಗ್ಬೋದು, ಡಿಪೋ ಚೇಂಜ್ ಆಗ್ಬೋದು, ಎಸ್ ಬಿ ಆಗ್ಬೋದು, ಡಿಸ್ಮಿಸ್ ಆಗ್ಬೋದು.
ಓ, ಅಷ್ಟೆಲ್ಲ ಹಾಕ್ತಾರಾ? ಓ, ತುಂಬ ವರ್ಷ ನಡೆಸಿರೋದು ನೀವು?
ಸರ್. ನಾನು ಫೋರ್ not one K ಓಡಿಸ್ತಾ ಇದ್ದೆ,
ಓಕೆ, ಎಲ್ಲಿಂದ?
ಕೆಂಗೇರಿ ಟು ಯಲಹಂಕ.
ಓಕೆ,
ಇದು ಮೊದಲು ನಮಗೆ ಬಟನ್ ಸಿಸ್ಟಮ್ ಬರ್ತಾ ಇತ್ತು, ಈಗ ಕೀ ಬಟನ್ ಇರ್ತಲ್ಲ ಆ ಟೈಪು.
ಹೌದು
ಅದು ಹೋದ್ಮೇಲೆ ಈಗ ಡಿಜಿಟಲ್ ಈ ಟೈಪ್ ಬಂದಿದೆ.
ಸರ್. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಹೇಳಿ ಸರ್. ಶರೀಫ್ ಅಂತ ಸರ್.
ಸರ್ ಎಲ್ಲಿ ಸರ್ ನಿಮ್ಮೂರು?
ನಾನು ನಮ್ಮೂರು ಹಾಸನ.
ಹಾಸನ್.
ಹಾಂ,
ಹಾಸನಿಂದ ಬ್ಯಾಂಗ್ಳೂರ್ ಬಂದು ಡ್ಯೂಟಿ ಮಾಡ್ತಾ ಇದ್ದೀರಾ?
ಹೌದು ಸರ್.
ಎಷ್ಟು ವರ್ಷ ಆಯ್ತು sir B M T ಸಿಯಲ್ಲಿ ಡ್ಯೂಟಿ ಮಾಡ್ತಾ ಇದ್ದು?
sir ಆಯಿತು, ಒಂದು ಹದಿನೆಂಟು ವರ್ಷ ಆಗಿದೆ.
ಓ, ಹದಿನೆಂಟು ವರ್ಷ ಬಿ ಎಮ್ ಟಿ ಸಿಯಲ್ಲಿ.
ಹೌದು
ಸರ್, ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿರೋದು ಯಾವ ಗಾಡಿಯಲ್ಲಿ ಸರ್?
ಸರ್. ನಾವು ಸ್ಟಾರ್ಟಿಂಗ್ ಮಾಡಿದ್ದು ಮೊದಲು ಹಳೆ ಗಾಡಿ ಇದ್ದು, ಆ ಹಳೆ ಗಾಡಿಯಲ್ಲೇ ನಾವು ಡ್ಯೂಟಿ ಮಾಡಿಕೊಂಡು, ಹಾಂ, B M T C ಇದು ಮಾಮೂಲಿ ನಾರ್ಮಲ್ ಆಗಿತ್ತು.
ಅದು ಸಹ B M T C. Okay ಓಕೆ, ಇವಾಗ
ಇವಾಗ ಎಲ್ಲ ಚೇಂಜ್ ಆಗಿದೆ, ಎಲ್ಲ ಚೇಂಜ್ ಆಗಿದೆ.
ಇವಾಗೆಲ್ಲ ಚೇಂಜ್ ಆಗಿದೆ ಸರ್. ಇದು ಯಾವ ಡಿಪೋ ಸರ್?
ಇದು ಸುಮ್ಮನಹಳ್ಳಿ ಡಿಪೋ ಮೂವತ್ತೊಂದು
ಓಕೆ, ಎಲ್ಲಿ ಬರುತ್ತೆ ಸರ್?
ಸರ್. ಸುಮ್ಮನಹಳ್ಳಿ ಬ್ರಿಡ್ಜು, ಕಾಮಾಕ್ಷಿ ಪಾಳ್ಯ, ಸುಮ್ಮನಹಳ್ಳಿ ಅಲ್ಲಿ ಪಕ್ಕನೇ ಬರುತ್ತೆ.
ಪಕ್ಕನೇ ಬರುತ್ತೆ. ಓಕೆ ಸರ್, ಇದೇ ಸ್ಟಾರ್ಟಿಂಗಿಂದ ಇದೇ ಡಿಪೋದಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಾ?
ಮೊದಲು ಹದಿನಾರನೇ ಡಿಪೋಲ್ಲಿ ಇದ್ದು, ನೆಕ್ಸ್ಟ್ ಅಲ್ಲಿಂದ ನಮಗೆ ಹದಿನಾ ಮೂವತ್ತೊಂದಿಗೆ ಟ್ರಾನ್ಸ್ಫರ್ ಮಾಡೋದು, ಅಲ್ಲಿ ಡ್ಯೂಟಿ ಮಾಡ್ತಾಯಿದ್ವಿ.
ಓಕೆ. ಓ, ನಿಮ್ಮದು ಗೌರ್ಮೆಂಟಾ?
ಇದು ಗೌರ್ಮೆಂಟೇ.
ಗೌರ್ಮೆಂಟು.
ಗೌರ್ಮೆಂಟು ಅಂದರೆ ಎರಡುವೆ, ಅದು ಇದು ಅರೆ ಸರ್ಕಾರ.
ಅರೆ ಸರ್ಕಾರ
ಹಾಗೆ ಸ್ವಲ್ಪ ಜನಕ್ಕೆ ಸರ್ ಟೆಂಡರ್ ಎಲ್ಲ ತಗೋತಿದ್ದಾರಂತಲ್ವಾ?
ತಗೋತಾ ಇದ್ದಾರೆ.
ಓಕೆ,
ಅದಕ್ಕೆ ನಮಗೇನು ಲೆಕ್ಕಕ್ಕೆ ಬರಲ್ಲ ಅದು. ಅದು ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟದ್ದು, ಅನ್ನೋ ನಮಗೆ ಸಂಬಂಧ.
ನಿಮಗೆ ಸಂಬಂಧಪಟ್ಟಿದ್ದು.
ಅಂದ್ರೆ ಬಿ ಎಂ ಟಿ ಸಿಯಲ್ಲಿ ಡ್ರೈವರ್ಗಳನ್ನ ತಗೊಂಡಿಲ್ಲ,
ಓ, ಬಿ ಎಮ್ ಟಿ ಸಿಯಲ್ಲಿ ಡ್ರೈವರ್ಗಳನ್ನು ತಗೊಂಡಿಲ್ಲ.
ಡ್ರೈವರ್ಗಳನ್ನ ಟೆಂಡರ್ ಅಲ್ಲಿ ತಗೊಂಡಿಲ್ಲ.
ಓಕೆ,
ಒಂದೇ ಕಂಡಕ್ಟರ್ ಮಾತ್ರ.
ಎಲೆಕ್ಟ್ರಿಕ್ ಬಂದಿದೆ.
ಬಿ ಎಮ್ ಟಿ ಸಿಯಲ್ಲಿ ಕಂಡಕ್ಟರ್ ತೊಗೊಂಡು ಡ್ರೈವರ್ ತೊಗೊಂಡಿದ್ದಾರೆ ಡ್ರೈವರ್ ತೊಗೊಂಡಿದ್ದಾರೆ ಅವರು ಪ್ರೈವೇಟಾಗಿ ತೊಗೊಂಡಿದ್ದಾರೆ.
ಓಕೆ ಸರ್, ನಿಮ್ಮ ಡಿಪೋದಲ್ಲಿ ಎಲೆಕ್ಟ್ರಿಕ್ ಗಾಡಿನೂ ಇದೆಯಾ?
ಇಲ್ಲ ಇಲ್ಲ, ನಮ್ಮಲ್ಲಿ ಎಲೆಕ್ಟ್ರಿಕ್ ಗಾಡಿ, ಮಾಮೂಲಿ ನಮ್ಮ ಮಾಮೂಲಿ ಗಾಡಿ, ಎಲ್ಲ ಮಾಮೂಲಿ ಗಾಡಿ.
ಎಲ್ಲ ಮಾಮೂಲಿ ಗಾಡಿ, ಎಲ್ಲ ಈ ಡೀಸೆಲ್ ಇಂಜಿನ್?
ಹಾಂ, ಡೀಸೆಲ್ ಇಂಜಿನ್.
ಓಕೆ ಸರ್, ನೀವು ಎಲೆಕ್ಟ್ರಿಕ್ ಗಾಡಿ ಯಾವತ್ತಾದ್ರೂ ಓಡಿಸಿದ್ದೀರಾ?
ನಾವು ನಮ್ಗೆ ಅದಕ್ಕೆ ಅದಕ್ಕೂ ನಮ್ಗೆ ಸಂಬಂಧನೇ ಇಲ್ವಲ್ಲ.
ಓ, ಸಂಬಂಧನೇ ಇಲ್ಲ. ಓಕೆ, ಅದು ಸಹ ಲೋಕಲ್ ಗಾಡಿನೇ ಅಲ್ವಾ?
ಅದು ಲೋಕಲ್ ಗಾಡಿ, ಅದು ನಾವು ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಅದಕ್ಕೂ ನಾವು ನಮ್ಮ ಗೌರ್ಮೆಂಟ್ ಗಾಡಿ, ಅದು ಪ್ರೈವೇಟ್ ಗಾಡಿ, ಅದು ಟೆಂಗ್ ಟೆಂಡರ್ ತೊಗೊಂಡಿರೋದು.
ಓ, ಅದು ಟೆಂಡರ್ ಬೇಸಲ್ಲಿ ನಡೀತಾ ಇರೋದು.
ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ, ನಾವು ಅದಕ್ಕೂ ಟಚ್ಚೇ ಮಾಡಲ್ಲ.
ಓಕೆ ಓಕೆ,
ನಮಗೆ ಬೇಕಾದಿಲ್ಲ ಬೇಕಾಗಿಲ್ಲಲ್ಲ ಅದು.
ಹಾಗೆ
ನಾವಾಯಿತು, ನಮ್ಮ ಕೆಲಸ ಆಯಿತು.
ಹಾಗೆ ಸರಿ. ಬಿ ಎಮ್ ಟಿ ಸಿಗೆ ಬರೋಕ್ಕಿಂತ ಮೊದಲು ಯಾವ್ದ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ರಿ ಸರ್?
ಸರ್, ನಮ್ಮ ಸ್ವಂತ ಗಾಡಿನೂ ಇದ್ದು.
ಓ, ಲಾರಿನಾ?
ಇಲ್ಲ, ಕ್ಯಾಂಟ್ರ್ ಗಾಡಿ ಇಟ್ಕೊಂಡಿದ್ದು.
ಅದೇ ಲಾರಿ ಸಿಕ್ಸ್ ವೀಲ್.
ಹಾಂ, ಹೌದು.
ಓಕೆ, ಅದು ಸೇಲ್ ಮಾಡಿ ಇದಕ್ಕೆ ಬಂದಿರೋದು.
ಅದು ಬೇಡ ಅಂತ ಅನಿಸ್ತು, ಮತ್ತು ಒಂದು ಡಿಪಾರ್ಟ್ಮೆಂಟಿಗೆ ಸೇರೋಣ ಅನಿಸ್ತು, ಅದು ಸೇಲ್ ಮಾಡ್ದು, ಇದು ಬಂದು ಜಾಯಿನ್ ಆದ.
ಓಕೆ
ಅವಾಗಲಿಂದ ಹೆಂಗೋ ಪರವಾಗಿಲ್ಲ, ಚೆನ್ನಾಗಿ ಇದ್ದೀವಿ.
ಓಕೆ
ದೇವ್ರು ಚೆನ್ನಾಗಿ ಮಾ ಇಟ್ಟಿದ್ದಾನೆ ನಮಗೆ, ಚೆನ್ನಾಗಿದೆ.
ಓಕೆ, ಚೆನ್ನಾಗಿದೆ. ಓಕೆ, ಯಾವ ರೂಟಲ್ಲಿ ಆಪರೇಟ್ ಆಗುತ್ತೆ ಸರ್ ಈ ಗಾಡಿ?
ಇದು ಟೂ ಫಾರ್ಟಿ ಟು ಬಿ ಅಂತ, ಮೆಜೆಸ್ಟಿಕ್ಕು ತಾವರೆಕೆರೆ.
Tavalakere.
ಹಾಂ,
Okay sir, timing sir?
Timings ಅದಕ್ಕೆಲ್ಲ ಟೈಮಿಂಗ್ ಕೊಟ್ಟಿದ್ದಾರೆ.
ಓಕೆ, ಎಷ್ಟು ಅವರ್ ಕೊಡ್ತಾರೆ?
ಎಷ್ಟು ಇದು ಟೋಟಲಿ ಏಯ್ಟ್ ಅವರ್ ಡ್ಯೂಟಿ ನಮ್ಮದು.
ಓಕೆ
ಆ ಏಯ್ಟ್ ಅವರಲ್ಲಿ ಆ ಟ್ರಿಪ್ಗೆ ಆ ಟೈಮಿಂಗ್ ಕೊಟ್ಟಿರ್ತಾರೆ.
ಓಕೆ
ನಾಷ್ಟಗೂ ಟೈಮ್ ಕೊಟ್ಟಿರ್ತಾರೆ, ತಿಂಡಿಗೂ ಕೊಟ್ಟಿರ್ತಾರೆ, ಮತ್ತು ಕಾಫಿ ಟೀಗೂ ಕೊಟ್ಟಿರ್ತಾರೆ.
ಓಕೆ,
ಆ ಟೈಮಲ್ಲಿ ನಾವು ಗಾಡಿ ಓಡಿಸ್ಕೋಬೇಕು, ಆರಾಮಾಗಿ ಹಾಂ ರೀಚ್ ಮಾಡ್ತೀವಿ.
ಟೈಮಿಂಗ್ ರೀಚ್ ಮಾಡಬೇಕು. ಓಕೆ ಸರ್, ಸ್ವಲ್ಪ ಜನ ಹೇಳ್ತಾರೆ ಈ ಬಿ ಎಂ ಟಿ ಸಿಯಲ್ಲಿ ಒಂದು ನಿಮಿಷಕ್ಕೆ ಪ್ರತಿಯೊಂದು ನಿಮಿಷಕ್ಕೂ ಲೆಕ್ಕ ಇರುತ್ತಂತೆ, ನಿಜನೇ ಅಲ್ವಾ?
ಪ್ರತಿಯೊಂದು ಸೆಕೆಂಡ್ ಸೆಕೆಂಡ್ಗೂ ಟೈಮಿಂಗ್ ಇರುತ್ತೆ, ಸೆಕೆಂಡ್ಗೂ ಇರುತ್ತೆ.
ಓ, ಸೆಕೆಂಡ್ಗೂ ಒಂದು ಟೈಮಿಂಗ್ಸು.
ಮತ್ತು ನಾವು ಈಗ ಏನಪ್ಪ ಅಂದರೆ ಈಗ ಸಿಗ್ನಲ್ ಹೋಗ್ತೀವಿ, ಆ ಸಿಗ್ನಲ್ ಏನು ಮಾಡ್ತೀವಿ, ಆ ಸೆಕೆಂಡ್ ಸೆಕೆಂಡ್ಗೂ ನಾವು ವೆಯ್ಟಿಂಗ್ ಮಾಡ್ತಾ ಇರ್ತೀವಿ. ಮತ್ತು ಆ ಸೆಕೆಂಡ್ ಇದ್ದಂಗೆ ನಾವು ಮೂವ್ ಆಯ್ತು.
ಓಕೆ ಸರ್, ನಿಮಗೆ ಕಷ್ಟಕರವಾದಂಥ ರೂಟ್ ಯಾವುದು ಸರ್?
ಸರ್, ನಾವು ಹೇಳ್ತೀವಿ, ನಿಜ ಹೇಳ್ತೀನಿ ಅಂದರೆ ನನಗಂತೂ ನನ್ನ ಸರ್ವೀಸಲ್ಲಿ ಕಷ್ಟಕರದ ರೂಟೇ ಯಾವುದೂ ಇಲ್ಲ, ಯಾವುದಿಲ್ಲ.
ಯಾವುದಿಲ್ಲ.
ನನಗೆ ಬೇಜ ಯಾವ್ದು ಬೇಕಾದ್ ಕೊಡಲಿ ಅವರು, ಬೇಕಾದ್ ಕೊಡಲಿ, ಆರಾಮಾಗಿ ಖುಷಿಯಾಗಿ ಮಾಡ್ತೀವಿ.
ಓಕೆ ಓಕೆ ಓಕೆ, ಅಂದ್ರೆ ಟ್ರಾಫಿಕ್ ಎಲ್ಲ ತುಂಬಾ ಅಲ್ವಾ?
ತುಂಬ ಇರುತ್ತೆ. ನಾವು ಇದೇ ಡ್ಯೂಟಿಲಿ ಇದ್ದೀವಲ್ಲ, ನಾವು ಇದೇ ಡ್ಯೂಟಿಲಿ ಇದ್ದಾಗ ಇದಕ್ಕೆ ನಾವು ಅಡ್ಜಸ್ಟ್ ಆಗಬೇಕು.
ಹಾ, ಓ, ಸೆಟ್ ಆಗಿ ಹೋಗಿದ್ದೀರಾ.
ಅಡ್ಜಸ್ಟ್ ಹಾಂ ಅಡ್ಜಸ್ಟ್ ಆಗಲೇಬೇಕು. ಅಡ್ಜಸ್ಟ್ ಆಗಿದ್ದೀವಿ, ಇನ್ನು ಮುಂದಕ್ಕೂ ಅಡ್ಜಸ್ಟ್ ಇರುತ್ತೆ. ಇನ್ನು ಹದಿನಾಲ್ಕು ವರ್ಷ ಇದೆ.
ಮತ್ತು ಹದಿನಾಲ್ಕು ವರ್ಷ ಡ್ಯೂಟಿ ಬಾಕಿ ಇದೆ.
ಹೌದು ಹೌದು ಹೌದು
ಹಾಗೆ ಹಾಗೆ ಅಲ್ಲ ಸರ್?
ಹೌದು.
ಸರ್, ಇದ್ರಲ್ಲಿ ಏನಾದ್ರು ಲಾಂಗ್ ರೂಟ್ ಏನಾದ್ರು ಇದೆಯಾ?
ಲಾಂಗ್ ರೂಟ್ ಅನ್ನೋದು ಸ್ವಲ್ಪ ಅಂಥದ್ದೇನು ಜಾಸ್ತಿ ಇಲ್ಲ, ಒಂದು ನಾರ್ಮಲ್ ಆಗಿರುತ್ತೆ ಅಷ್ಟೆ.
ಇರತ್ತೆ. ದಿನಕ್ಕೆ ಎಷ್ಟು ಟ್ರಿಪ್ ಮಾಡ್ಬೇಕು ಸರ್?
ಅದು ಅದೇ ಏಯ್ಟ್ ಏಯ್ಟ್ ಅವರ್ ಡ್ಯೂಟಿಲಿ ಅವರು ಆ ಟೈಮಿಂಗ್ ಅಡ್ಜಸ್ಟ್ ಮಾಡಿರ್ತಾರೆ, ಆ ಟೈಮಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಓಕೆ, ದಿನಕ್ಕೆ ಎಷ್ಟು ಟ್ರಿಪ್ ಮಾಡ್ಬೇಕಂತ?
ಒಂದರಲ್ಲಿ ಮೂರು ಒಂದು ಹಾಫ್ ಇರುತ್ತೆ, ಒಂದರಲ್ಲಿ ನಾಲ್ಕು ಒಂದು ಹಾಫ್ ಇರುತ್ತೆ, ಒಂದರಲ್ಲಿ ಐದು ಇರುತ್ತೆ.
ಓಕೆ ಓಕೆ,
ಹಿಂಗೆ ಆ ಟೈಮಿಂಗ್ ಆ ರೂಟ್ ಮೇಲೆ ಡಿಪೆಂಡು, ರೂಟ್ ಮೇಲೆ ಡಿಪೆಂಡ್ ಆಗುತ್ತೆ.
ರೂಟ್ ಮೇಲೆ.
ಮತ್ತು ಆಯಾ ಟೈಮಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ನಿಮ್ದು ಎಷ್ಟಾಗುತ್ತೆ ಸರ್?
ಸರ್ ನಮ್ಮದು ಐದು ಒಂದು ಹಾಫ್. ಹಾಂ, ಐದು ಒಂದು ಹಾಫ್.
ದಿನಕ್ಕೆ?
ಹಾಂ.
ಡೈಲಿ ಟ್ರಿಪ್ಪು?
ಹಾಂ, ಡೈಲಿ.
ಓಕೆ, ಇದಕ್ಕೆ ವೀಕೆಂಡು ರಜೆ ಅಂತ ಇದೆಯಾ?
ಹಾಂ, ಇದೆ. ಮಂತಿಗೆ ನಾಲ್ಕು ರಜೆ ಇದೆ.
ಅಂದರೆ ವಾರಕ್ಕೊಂದಾ?
ವಾರಕ್ಕೊಂದು. ನಾವು ಫ್ರೈಡೇ ತಗೋತಾ ಇದ್ದೀವಿ.
ಓಕೆ, ನಿಮ್ಮ ಅಡ್ಜಸ್ಟ್ಮೆಂಟು.
ಮತ್ತು ಹಾಂ, ಅದು ಫಿಕ್ಸ್ ಮಾಡಿರ್ತಾರೆ ಅದುವೇ.
ಓಕೆ,
ಆ ಟೈಮಿಂಗಲ್ಲಿ ಯಾವ ಥರ ಏನು ಏನು ಅಂತ ಅವ್ರಿಗೆಲ್ಲ ಡೀಟೇಲ್ ಅವ್ರಿಗೆ ಗೊತ್ತಿರುತ್ತೆ.
ಹೌದು,
ಅದ್ರ ಮೇಲೆ ನಾವು ಅಡ್ಜಸ್ಟ್ ಆಗ್ತೀವಿ.
ಅವ್ರ ಮೇಲೆ ಅಡ್ಜಸ್ಟ್ ಆಗ್ತಾರೆ.
ಹೌದು.
ಓಕೆ ಸರ್, ಈ ಬಸ್ಸಿನ ಟೈಮಿಂಗ್ಸ್ ಎಲ್ಲ ಯಾರು ನೋಡ್ತಾ ಇರ್ತಾರೆ ಬಿ ಎಂ ಟಿ ಸಿಯಲ್ಲಿ?
ಸರ್, ಪೂರಾ ಈಗ ಡಿಜಿಟಲ್ ಬಂದಿದೆ, ಸೆನ್ಸಾರ್ ಫಿಟ್ ಆಗಿದೆ.
ಓ, ಸೆನ್ಸಾರ್ ಬಿಟ್ ಮಾಡಿಬಿಟ್ಟಿದ್ದಾರೆ.
ನಮ್ಮ ನಮ್ಮ ಗಾಡಿಲೆಲ್ಲ ಇದೆ ಆಲ್ರೆಡಿ.
ಓ, ಇದು ಸೆನ್ಸಾರಾ?
ಇದೆಲ್ಲ ಕ್ಯಾಮ್ರಾ ಇದೆ, ಇಲ್ಲೆಲ್ಲ ಸೆನ್ಸರ್ ಇದೆ,
ಓಕೆ ಓಕೆ ಓಕೆ, ಇದು G P S ಏನಕ್ಕೆ ಯೂಸ್ ಆಗುತ್ತೆ ಸರ್?
G P S. ಹಾಂ, ಇದು ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ಏನು ಟೈಮಲ್ಲಿ ಎಲ್ಲಿ ಇರ್ತೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಪೂರಾ ಡೀಟೇಲ್ ಪೂರಾ ಅಲ್ಲಿ ನಮ್ಮ ಡಿಪೋದಲ್ಲಿ ಗೊತ್ತಾಗುತ್ತೆ.
ಓ, ಗೊತ್ತಾಗುತ್ತೆ.
ಡಿಪೋದಲ್ಲಿ ಗೊತ್ತಾಗುತ್ತೆ, ಮತ್ತು ಸೆಂಟ್ರಲ್ ಆಫೀಸಲ್ಲಿ ಗೊತ್ತಾಗುತ್ತೆ.
ಓಕೆ ಸರ್, ಅದೇನಕ್ಕೆ ಯೂಸ್ ಆಗುತ್ತೆ ಸರ್?
ಯಾವುದು ಇದಾ ನಮ್ಮ ಬೋರ್ಡ್ ಇದೆಯಲ್ಲ, ಎಲ್ ಇ ಡಿ ಬೋರ್ಡು, ಆ ಎಲ್ ಇ ಡಿ ಬೋರ್ಡು ಎಲ್ಲಿಗೆ ಹಾಕಿದ್ದೀವಿ, ಎಲ್ಲಿಗೆ ಹೋಗ್ತಾ ಇದೆ ಪೂರ್ತಿ ಪ್ರತಿಯೊಂದು ತೋರಿಸಿ.
ಹಾ ಹಾ, ಪ್ರತಿಯೊಂದು ತೋರಿಸುತ್ತೆ ಸರ್. ಇವಾಗ ಸಪೋಸ್ ಅದೇನಾದ್ರು ಬೇರೆ ರೂಟಲ್ಲಿ ಆಪರೇಟ್ ಆಗ್ಬೇಕಂದ್ರೆ ಹೆಸರು ಹೇಗೆ ಚೇಂಜ್ ಮಾಡ್ತೀರಾ?
ಅಲ್ಲಿ ಕೋಡ್ ನಂಬರ್ ಕೊಟ್ಟಿದ್ದಾರೆ, ಹಾಂ, ಹಾಕಿದ್ರೆ
ಓ, ಕೋಡ್ ನಂಬರ್ ಹಾಕಿದ್ರೆ ಆಯ್ತು. ಎಲ್ಲ ಡಿಜಿಟಲ್ ಅಲ್ವಾ ಇವಾಗ?
ಎಲ್ಲ ಡಿಜಿಟಲ್
ಹಾಗೆ
ಸಿಸ್ಟಮ್ ಎಲ್ಲ ಸೂಪರ್ ಆಗಿದೆ.
ಸೂಪರ್ ಆಗಿದೆ ಸರ್. ಈ ಗಾಡಿ ಬಂದು ಎಷ್ಟು ಟೈಮ್ ಆಯ್ತು ಸರ್?
ಆಗಿರ್ಬೇಕು ಒಂದು ಐದಾರು ವರ್ಷ ಆಗಿರ್ಬೇಕು.
ಐದಾರು ವರ್ಷ. ಐದು ವರ್ಷ ಐದಾರು ವರ್ಷದ ಗಾಡಿಗೆ ಈ ತರ ಫೀಚರ್ಸ್ ಇದೆ.
ಹೌದು.
ಹಾಗೆ ಸರ್, ನಿಮಗೆ ರೂಲ್ಸ್ ಅಂತ ಬಂದ್ರೆ ಏನ್ ಬರುತ್ತೆ
ರೂಲ್ಸ್ ಅಂದರೆ ಹಾಂ, ರೂಲ್ಸ್
ಬಿ ಎಂ ಟಿ ಸಿಯಲ್ಲಿ? ಏನಂತ ರೂಲ್ಸ್ ಇರುತ್ತೆ? ಅಂದ್ರೆ ಡೀಸೆಲ್ ಎವರೇಜ್ ಇಷ್ಟೇ ಕೊಡಬೇಕು, ಆ ಥರ ಎಲ್ಲ ಇದೆಯಾ?
ಡೀಸೆಲ್ಲು ಕೊಡಬೇಕಂತ ಇರುತ್ತೆ. ಟೈಮ್ನಲ್ಲೂ ಜಾಸ್ತಿನೂ ಆಗ್ಬೋದು, ಕೆಲವು ಟೈಮ್ನಲ್ಲಿ ಕಮ್ಮಿನೂ ಆಗ್ಬೋದು. ಅದಕ್ಕೆಲ್ಲ ಅಡ್ಜಸ್ಟ್ ಆಗಬೇಕು ನಾವೇ.
ಓಕೆ,
ಜಾಸ್ತಿ ಡೀಸೆಲ್ ವೇಸ್ಟು ಮಾಡಬಾರ್ದು. ಯಾಕಂದರೆ ನಾವು ಏನಪ್ಪ ಅಂದರೆ ನಾವು ಸಂಸ್ಥೆ ಬೆಳೆಸ್ಬೇಕು, ನಾವು ಬೆಳಿಬೇಕು, ನಾವು ಬೆಳಿಬೇಕು, ಸಂಸ್ಥೆನೂ ಬೆಳಿಬೇಕು.
ಹೌದು,
ಅವು ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ. ಹಾಗಾಗಿ ನಾವು ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗಲೇಬೇಕು.
ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗುತ್ತೆ.
ಹೌದು, ರೂಲ್ಸ್ ಇದೆ, ಎಷ್ಟೊತ್ತು ಬಿಡೋದು, ಎಷ್ಟೊತ್ತು ಬರೋದು. ಆಗ ನಾವು ನಮ್ಮ ಡಿಪೋಗೆ ಫೋನ್ ಮಾಡ್ತೀವಿ, ಅಲ್ಲಿಂದ ಮೆಕ್ಯಾನಿಕ್ ಬರ್ತಾರೆ, ಅವ್ರು ರೆಡಿ ಮಾಡ್ತಾರೆ, ಮತ್ತು ನಾವು ಕಂಟಿನ್ಯೂ ಮಾಡ್ತೀವಿ.
ಓಕೆ, ಕಂಟಿನ್ಯೂ ಮಾಡ್ತೀರಾ.
ಹೌದು.
ಹಾಗೆ ಇವಾಗ ಈ ಗಾಡಿ ಏನಾದರೂ ಕೈ ಕೆಟ್ಟು ನಿಂತಂದ್ರೆ ಬೇರೆ ಗಾಡಿ ಅಡ್ಜಸ್ಟ್ ಮಾಡಿ ಕಳಿಸ್ತಾರೆ,
ಹಾಂ, ಪೊಸಿಷನ್ ಪೊಸಿಷನ್ ಡಿಪೆಂಡು. ಅವರೇ ಬಂದು ರೆಡಿ ಮಾಡಿದ್ರೆ ಅದು ಓಕೆ, ಅದು ಆಗಲಿಲ್ಲ ಅಂದರೆ ಬೇರೆ ಗಾಡಿ ಕೊಡ್ತಾರೆ.
ಬೇರೆ ಗಾಡಿ ಕೊಡ್ತಾರೆ.
ಹೌದು ಹೌದು
ಹಾಗೆ ಸರ್, ಈಗ ಬಿ ಎಂ ಟಿ ಸಿ ಬಂದ್ಮೇಲೆ ಎಷ್ಟು ಗಾಡಿ ಚೇಂಜ್ ಆಯ್ತು ಸರ್ ನಿಮ್ದು?
ಸರ್, ಅದು ಹೇಳೋಕ್ಕಾಗಲ್ಲ, ಆ ರೂಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇದಿಲ್ಲ ಇನ್ನೊಂದು ಫಿಕ್ಸ್ ಅಂತ ಯಾವುದೂ ಇಲ್ಲ, ಯಾರಿಗಿಲ್ಲ.
ಓ, ಫಿಕ್ಸ್ ಗಾಡಿ ಅಂತ ಇಲ್ವಾ? ಯಾರಿಗಿಲ್ಲ. ಓಕೆ,
ಯಾಕಂದರೆ ಯಾವ ರೂಟು ಎಲ್ಲಿ ಬೇಕೋ ಹೆಂಗೆ ಬೇಕಾದ್ರೂ ಕಳಿಸ್ಬೋದು ಅವರು.
ಹೌದು,
ಇದಾಗಲಿಲ್ಲ, ಈಗ ಗಾಡಿ ಒಂದು ಸ್ವಲ್ಪ ರಿಪೇರಿ ಆಯಿತಾ, ಬೇರೆ ಗಾಡಿ ಕೊಡ್ಬೋದು.
ಹಾಗೆ
ಅದು ರಿಪೇರಿ ಆಯಿತಾ ಮತ್ತೆ ಇನ್ನೊಂದು ಗಾಡಿ ಕೊಡ್ಬೋದು. ಅದ್ರಲ್ಲಿ ಏನು, ಅದರಲ್ಲಿ ಅದು ಅದೇ ಗಾಡಿ ಇದೇ ಗಾಡಿ, ಆ ರೂಲ್ಸ್ ಏನಿಲ್ಲ.
ರೂಲ್ಸ್ ಏನಿಲ್ಲ. ಓಕೆ,
ಅಂದರೆ ರೂಟ್ಗೆ ಅಲರ್ಟ್ ಆಗಿರ್ತವೆ. ಗಾಡಿ ಬೀಡಿ ಆದಾಗ ಬೇರೆ ಗಾಡಿ ಕೊಟ್ಟೆ ಕೊಡಲೇಬೇಕು, ನಾವು ಹೋಗಲೇಬೇಕು.
ಹೋಗ್ಲೇಬೇಕು.
ಹೌದು ಹೌದು.
ಹಾಗೆ ಸರ್, ನಿಮಗೆ ಪ್ಯಾಸೆಂಜರ್ ಇಂದ ಏನಾದ್ರು ಪ್ರಾಬ್ಲಮ್ ಏನಾದ್ರು ಆಗತ್ತಾ?
ನಾವು ಕರೆಕ್ಟ್ ಆಗಿದ್ರೆ ಪ್ಯಾಸೆಂಜರ್ ಕರೆಕ್ಟ್ ಆಗಿರುತ್ತೆ, ಪ್ಯಾಸೆಂಜರ್ ಕರೆಕ್ಟ್ ಆಗಿದ್ರೆ ನಾವು ಕರೆಕ್ಟ್ ಆಗಿರ್ತೀವಿ.
ಹೌದು ಹೌದು, ನಿಜ ಅದು.
ಅದರಲ್ಲಿ ಏನು ತಪ್ಪೇನೇ ಇಲ್ಲ. ಹೌದು.
ಅದು ಬಿಟ್ಟರೆ ಮತ್ತೆ ಬೇರೆ ಏನು ಪ್ರಾಬ್ಲಮ್ ಬರೋದಿಲ್ಲ ಅಲ್ವಾ ನಿಮಗೆ?
ಯಾರೇನು ಪ್ರಾಬ್ಲಮ್ ಬರೋಲ್ಲ. ನಾವು ನೋಡ್ಕೋಬೇಕು, ನಾವು ನಿಗವಾಗಿ ಗಾಡಿ ಓಡಿಸ್ಬೇಕು, ಕರೆಕ್ಟ್ ಕರೆಕ್ಟಾಗಿ ಗಾಡಿ ಓಡಿಸ್ಕೊಂಡು ನಿಗವಾಗಿ ಕರೆಕ್ಟಾಗಿ ನಮ್ಮ ಜ್ಞಾನ ನಮ್ಮ ಗಾಡಿ ಮೇಲೆ, ನಮ್ಮ ಪ್ಯಾಸೆಂಜರ್ ಮೇಲೆ.
ಹೌದು ಹೌದು, ಟ್ರಾಫಿಕ್ ತುಂಬ ಇರುತ್ತೆ ಪ್ಯಾಸೆಂಜರ್.
ಹೌದು.
ಓಕೆ ಸರ್, ಇದಕ್ಕೆ ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಅಂತ ಏನಿಲ್ಲ ಅಲ್ವಾ?
ಅಂದರೆ ನಾವು ನಿನ್ನೆ ಹತ್ತು ನಿನ್ನೆ ಮಧ್ಯಾಹ್ನ ಹತ್ತಿ ಇವತ್ತು ಮಧ್ಯಾಹ್ನ ಇಳಿತೀವಿ.
ಓ
ಮತ್ತು ಅದಕ್ಕೂ ಟೈಮಿಂಗ್ ಕೊಟ್ಟಿರ್ತಾರೆ ನಮಗೆ, ಹಾಲ್ ಗಾಡಿ ಹಾಲ್ಟಿಂಗ್ ಮಾಡೋಕ್ಕೂ ಟೈಮಿಂಗ್ ಕೊಟ್ಟಿರ್ತಾರೆ.
ಓ ಹಾಗೆ.
ಎಲ್ಲ ಫಿಕ್ಸ್ ಆಗಿರ್ತಾವಲ್ಲ, ಎಲ್ಲ ಫಿಕ್ಸ್ ಆಗಿರ್ತವೆ.
ಹ್ಞೂ
ಪೂರಾ ಡೀಟೇಲ್ ಎಲ್ಲ ಅಲ್ಲಿಗೂ ಇರುತ್ತೆ, ಇಲ್ಲೂ ಇರುತ್ತೆ ಡೀಟೇಲ್ ಪೂರಾ ಪ್ರತಿಯೊಂದು ಪ ಪಕ್ಕನೇ ಇರ್ತದೆ.
ಓಕೆ, ಹಾಗೆ ಸರ್, ನಿಮಗೆ ಫೇವ್ರೇಟ್ ಅಂತ ಯಾವುದಾದ್ರೂ ರೂಟ್ ಇದೆಯಾ?
ಫೇವ್ರೇಟ್ ಅನ್ನೋ ರೂಟ್ ಏನಿಲ್ಲ, ಬಟ್ ಯಾವ್ದು ಕೊಟ್ಟರು ಅದಕ್ಕೂ ಓಕೆ, ಯಾವ್ದು ಕೊಟ್ಟರು ಓಕೆ.
ಯಾವ್ದು ಕೊಟ್ಟರು ಓಡಿಸ್ತೀರಾ? ಓಕೆ, ಯಾವ ರೂಟ್ ಸರ್ ತುಂಬ ವರ್ಷ ನಡೆಸಿರೋದು ನೀವು?
ಸರ್ ನಾನು ಫೋರ್ not one K ಓಡಿಸ್ತಾ ಇದ್ದೆ,
ಓಕೆ, ಎಲ್ಲಿಂದ?
ಕೆಂಗೇರಿ ಟು ಯಲಹಂಕ.
ಓಕೆ,
ಅದಾದಮೇಲೆ ಕೌನ್ಸಿಲಿಂಗ್ ಬಂತು. ಕೌನ್ಸಿಲಿಂಗ್ ಆದಮೇಲೆ ಸೀನಿಯರ್ ಮೇಲೆ ಸೀನಿಯರ್ ಸಿಟಿಜನ್ ಇರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಗ ನಮ್ಗೆ ಯಾವ ರೂಟ್ ನಮ್ಗೆ ಬೇಕೋ ಅದನ್ನು ಚಾಯ್ಸ್ ಮಾಡ್ಕೊಳ್ಳೋದು. ಸೀನಿಯರ್ಟಿ ಡೌನ್ ಆದಂಗೆ ಆದಂಗೆ ನಮಗೆ ಸಿಗುತ್ತೆ.
ಹಾಗೆ
ಸೀನಿಯರ್ಟಿ ಜಾಸ್ತಿ ಇದ್ದಂಗೆ ಇದ್ದಂಗೆ ಅವ್ರಿಗೆ ಆ ರೂಟ್ ಅವ್ರು ಚ ಸೆಲೆಕ್ಷನ್ ಮಾಡ್ಕೋಬೋದು.
ಹಾಗೆ.
ಏನಿಲ್ಲ ಅದರಲ್ಲಿ, ಅದು ಒಳ್ಳೆಯದೇ. ಪ್ರತಿ ಪೂರ ಡ್ಯೂಟಿ ಕ್ಲೋಸ್ ಆಗುವಂತ ಅದರಲ್ಲಿ ಇರಂಗಿಲ್ವಲ್ಲ.
ಓಕೆ ಸರ್, ಕೊನೆಯಲ್ಲಿ ಹೊಸದಾಗಿ ಬಿ ಎಂ ಟಿ ಸಿಗೆ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಅವ್ರು ಕೇಳಿದ್ರೆ ನಾವು ಹೇಳ್ಬೋದು, ನಾವಾಗೆ ಹೇಳಂಗಿಲ್ವಲ್ಲ.
ಹೌದು
ಬರ್ಬೋದು ಬರ್ಬೋದು. ಏನಪ್ಪ ಅಂದರೆ ಅವ್ನ ಮನಸ್ಸಲ್ಲಿ ನಾನು ಡ್ಯೂಟಿ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ ಅನ್ನೋದು ಪಕ್ಕ ಆದರೆ ಅವ್ನು ಬಂದು ಡ್ಯೂಟಿ ಮಾಡ್ಬೋದು.
ಹೌದು
ಏ ಅದರಲ್ಲಿ ಏನು ಅದ್ರಲ್ಲಿ ನಾನು ಮಾಡೋಕ್ಕಾಗುತ್ತಾ ಅಂತ ಅದು ಮಾಡೋಕ್ಕಾಗಲ್ಲ.
ಹೌದು.
Okay sir, okay, thank you sir, okay, thank you sir, welcome.
Okay sir, thank you, thank you so much sir. Sir ನಮಸ್ತೆ.
ನಮಸ್ತೆ ಸರ್, ಮಹೇಶ್ ಅಂತ.
ಸರ್ ನಿಮ್ಮ ಹೆಸರು? ಓಕೆ ಸರ್, ಎಲ್ಲಿ ಸರ್ ನಿಮ್ಮೂರು?
ನಮ್ಮದು ಸಕಲೇಶ್ಪುರ.
ಓಕೆ, ಸಕಲೇಶ್ಪುರದಿಂದ ಬ್ಯಾಂಗ್ಳೂರಲ್ಲೇ ಡ್ಯೂಟಿ ಮಾಡ್ತಾ ಇದ್ದೀರಾ?
ಇಲ್ಲಿ ಅಪ್ ಅಂಡ್ ಡೌನ್ ಮಾಡ್ದೆ, ಇಲ್ಲಿ ಮನೆ ಮಾಡ್ಕೊಂಡಿದ್ದೀನಿ.
ಓ, ಇಲ್ಲೇ ರೂಮ್ ಮಾಡಿದ್ದೀರಾ?
ಹಾಂ ಹೌದು, ಇಲ್ಲಿ ಫ್ಯಾಮಿಲಿ ಇದೀವಿ.
ಓಕೆ, ಫ್ಯಾಮಿಲಿ ಪೂರ್ತಿ. ಹಾಗೆ ಎಷ್ಟು ವರ್ಷ ಆಯ್ತು ಸರ್
ನಂದು ಇಪ್ಪತ್ತೆರಡು ವರ್ಷ ಆಯಿತು ಒಟ್ಟಿನ ಬಿ ಎಮ್ ಟಿ ಸಿಯಲ್ಲಿ.
ಬಿ ಎಮ್ ಟಿ ಸಿಯಲ್ಲಿ?
ಹಾಂ,
ಸರ್ ಬಂದಿರೋದು ಯಾವಾಗ?
ಬಂದು ಎರಡು ಸಾವಿರದ ನಾಲ್ಕರಲ್ಲಿ ಬಂದಿದ್ದು ನಾನು.
ಓ, ಎರಡು ಸಾವಿರದ ನಾಲ್ಕರಲ್ಲಿ ಕಂಡಕ್ಟರ್ ಆಗಿ ಅಲ್ವಾ?
ಹೌದು, ಕಂಡಕ್ಟರ್ ಅಲ್ಲ ನಾನು, ಡ್ರೈವರ್ ಕಮ್ ಕಂಡಕ್ಟರ್ ಅಂತ ನಂದು.
ಓ, ಅದಕ್ಕೇನೋ ಅಂತಾರಲ್ಲ,
ನೆಕ್ಸ್ಟ್ ಹೌದು, ಚಾಲಕ ಕಮ್ ನಿರ್ವಾಹಕ, D cum C.
ಹಾಂ, ಅಲ್ಲ ಅದು ಡಿ ಕಮ್ ಸಿ ಏನೋ, ಹಾಂ ಡಿ ಕಮ್ ಸಿ ಅಂತಾರಲ್ವಾ?
Correct correct, ಹೌದು ಹೌದೌದು
ಓಕೆ, ಅದು ಸರ್ ನಿಮಗೆ ಏನು ಅನಿಸ್ತಾ ಇತ್ತು ಸರ್ ಡಿ ಕಮ್ ಸಿ ಮಾಡುವಾಗ?
ಸರ್. ಅದರಲ್ಲಿ ಡ್ರೈವರು ಲೈಸೆನ್ಸ್ ಇರಬೇಕು, ಕಂಡಕ್ಟರ್ ಲೈಸೆನ್ಸ್ ಇರಬೇಕು, ಎಸ್ ಎಲ್ ಸಿ ಪಾಸು ಇಷ್ಟ ಆಗಿದ್ದರೆ ಅಪ್ಲಿಕೇಶನ್ ಹಾಕಿ ಆನ್ಲೈನ್ ಇದನ್ನು ಬರ್ ಬರೋದು ಡಿ ಕಮ್ ಸಿಯಲ್ಲಿ.
ಓಕೆ, ಡಿ ಕಮ್ ಸಿಯಲ್ಲಿ. ಓಕೆ
ಆಮೇಲೆ ಅವ್ರು ಯಾವ ಡ್ಯೂಟಿ ಹೇಳ್ತಾರೆ ಅದಕ್ಕೆ ಹೋಗಬೇಕು, ಇದೆ ಅಂತ ಇಲ್ಲ.
ಓಕೆ, ಇದೆಂತ ಫಿಕ್ಸ್ ಇಲ್ಲ.
ಡ್ರೈವರ್ ಶಾರ್ಟೇಜ್ ಇದ್ದಾಗ ಡ್ರೈವರಿಗೆ ಕಳಿಸ್ತಾರೆ, ಕಂಡಕ್ಟರ್ ಶಾರ್ಟೇಜ್ ಇದ್ದಾಗ ಕಂಡಕ್ಟರ್ ಕಳಿಸ್ತಾರೆ.
ಓಕೆ,
ಆದರೆ ಇವಾಗ ಈಗೊಂದು ಹತ್ತು ವರ್ಷದಿಂದ ಈಚೆಗೆ ಅದೊಂದು ಏನೋ ಸ್ವಲ್ಪ ಇದಾಯಿತು. ಅದ್ರ ಮೇಲೆ ನಮಗೆ ಯಾವ್ದಾದ್ರು ಒಂದು ಫಿಕ್ಸ್ ಮಾಡ್ತಾ ಇದ್ದಾರೆ.
ಹೌದು.
ಇಲ್ಲ ಡ್ರೈವರ್ ಮಾಡೋದಾದ್ರೆ ಮಾಡ್ಬೋದು, ಕಂಡಕ್ಟರ್ ಮಾಡೋದಾದ್ರೆ ಮಾಡ್ಬೋದು.
ಓಕೆ ಸರ್, ಡ್ರೈವಿಂಗ್ ಡ್ಯೂಟಿನೇ ಎಷ್ಟು ವರ್ಷ ಮಾಡಿದ್ದೀರಾ ಸರ್?
ಸರ್ ಮಾಡಿದ್ದು ನಾನೊಂದು ಆರು ವರ್ಷ ಮಾಡಿದ್ದೆ ಕಂಡಕ್ಟರ್.
ಆರು ವರ್ಷ. ಅದಾದ್ಮೇಲೆ ಕಂಡಕ್ಟ್ರಿಗೆ ಬಂದಿದ್ದೀರಾ. ಯಾವುದು ಬೆಸ್ಟ್ ಸರ್?
ಎರಡೂ ಒಂದೇ ಸರ್. ಇದು ಡ್ಯೂಟಿ ಶಕ್ತಿ ಕೊಟ್ಟು ಮಾಡಬೇಕು, ಇದು ಶ್ರಮ ವಹಿಸಿ ಮಾಡಬೇಕು.
ಹೌದು ಹೌದು, ಅಲ್ಲ ತುಂಬಾ ಶಾರ್ಪ್ ಇರಬೇಕು, ತುಂಬಾ ಶಾರ್ಪ್ ಇರ್ಬೇಕು.
ಯಾವುದು ಕಂಡಕ್ಟರ್ ಕೆಲಸನ ಶ್ರಮ ವಹಿಸಿ ಮಾಡಬೇಕು, ಶಾರ್ಪ್ ಆಗಿರ್ಬೇಕು.
ಇವಾಗ ಒಂದ್ ರೂಪಾಯಿ ಕಡಿಮೆ ಕೊಟ್ಟರೆ ನಿಮ್ಮ ಮೇಲೆ ಬರುತ್ತೆ
ಕಡಿಮೆ ಆದರೂ ಒಬ್ರು ಹೆಚ್ಚಿಗೆ ಮಾಡಿದ್ರು. ಈಗ ನೋಡಿ ಬರ್ಬೇಕಾದ್ರೆ ಏನಿಲ್ಲ ಅಂದ್ರೂ ಒಂದು ಐವತ್ತೇಳು ಟಿಕೆಟ್ ಹರಿದಿದ್ದೀನಿ. ಏನು ಮಿನಿಮಮ್ ಒಂದು ನೂರು ಜನ ಇದ್ರು ಪಾಸು ಎಲ್ಲ ಸೇರಿ. ಚೆಕಿಂಗ್ ಬಂದರು ಎಲ್ಲ ಓಕೆ ಆಯ್ತು.
ಸರ್. ಚೆಕಿಂಗ್ ಅವ್ರು ಹತ್ ಹತ್ತುತ್ತಾ ಇರ್ತಾರಾ?
ಹತ್ತುತ್ತಾ ಇರ್ತಾರೆ, ಅವಾಗ ಅವಾಗ ಬರ್ತಾನೆ ಇರ್ತಾರೆ. ಅವ್ರು ಎಲ್ಲಿ ಬರ್ತಾರೆ ಅಂತ ಹೇಳಕ್ಕಾಗಲ್ಲ, ಯಾವಾಗ್ಲೂ ಬರ್ತಾರೆ ಅಂತಾನೆ ಅಂದ್ಕೊಬಿಡ್ಬೇಕು.
ಬರ್ತಾನೆ. ಹೌದು
ಇಲ್ಲಿ ನೆಕ್ಸ್ಟ್ ಸ್ಟಾಪಲ್ಲಿ ಇದಾರೆ ಅಂತ ಅಂದ್ಕೊಂಡ್ರೆ ನಾವು ಪರ್ಫೆಕ್ಟ್.
ಸರ್. ಇವಾಗ ಸಪೋಸ್ ನಿಮ್ಮಿಂದ ಏನಾದ್ರು ಮಿಸ್ ಆಯ್ತಂದ್ರೆ ಏನ್ ಮಾಡ್ತಾರೆ ಸರ್?
ಅದೇನು ಮಾಡಂಗಿಲ್ಲ ಸರ್, ಒಂದೊಂದ್ಸರಿ ಬರ್ದೇ ಬಿಡ್ತಾರೆ, ನಮ್ಮದೇ ಕಟ್ ಕೊಟ್ಲೇಬೇಕು.
ಓ, ನಿಮ್ಮ ಕೈಯಿಂದ ಕಟ್ಕೊಡ್ಬೇಕು,
ಅದು ಅವ್ರೇನಿಲ್ಲ, ಮೆಮೊ ಬರೆದು ಹೋಗ್ತಾರೆ, ಅದು ನಮ್ಮ ಸ್ಯಾಲ್ರಿಯಲ್ಲಿ ಡಿಡಕ್ಷನ್ ಆಗುತ್ತೆ.
ಸ್ಯಾಲ್ರಿಯಿಂದ ಕಟ್ಟಾಗುತ್ತೆ. ಯಾವತ್ತಾದ್ರೂ ಆಗಿತ್ತಾ ಸರ್?
ಬೇಜಾನಾಗಿದೆ ಸರ್.
ಎಷ್ಟು ಹಾಕ್ತಾರೆ ಸರ್ ಫೈನು?
ಫೈನ್ ಅದು ಕೇಸ್ ಮೇಲೆ ಡಿಪೆಂಡು. ಈಗ ಕೆಪಾಸಿಟಿ ಕಮ್ಮಿ ಇರ್ತದೆ ಈ ಸೀಟಲ್ಲಿ ನೋಡಿ, ಒಂದು ಹತ್ತು ಹದಿನೈದು ಜನ ಇರ್ತಾರೆ.
ಹಾಂ,
ಅವಾಗ ನಾವು ಒಂದು ತಪ್ಪಿಸ್ಕೊಂಡಿದ್ರೆ ಅದು ರೆಡ್ ಮಾರ್ಕ್ ಕೇಸ್ ಆಗುತ್ತೆ. ಅದೇ ಒಂದು ಮೂವತ್ತು ನಲ್ವತ್ತು ಜನ ಮೇಲೆ ಒಬ್ಬ ತಪ್ಪಿಸ್ಕೊಂಡಿದ್ರೆ ಎಲ್ಲೋ ರೇರ್ ಅಂತ ಹೇಳಿ ಒಂದು ನೂರು ರೂಪಾಯಿ ಫೋನು, ನೂರೈವತ್ತು, ಇನ್ನೂರು ಹಿಂಗೆಲ್ಲ ಆಗುತ್ತೆ.
ಹಿಂಗೆಲ್ಲ ಆಗುತ್ತೆ. ಓಕೆ,
ಇಲ್ಲಾಂದ್ರೆ ಕೆಲವು ಈಗ ಜನ ಕಮ್ಮಿ ಇದ್ದಾಗ ಕೇಸು ಜಾಸ್ತಿ ಆಯ್ತು ಅಂದ್ರೆ ಅದು ರಿಮಾರ್ಕ್ ಕೇಸ್ ಆಗುತ್ತೆ.
ರಿಮಾರ್ಕ್ ಕೇಸ್ ಆಗುತ್ತೆ.
ಹ್ಮ್ ಆವಾಗ ರೆಡ್ ಮಾರ್ಕ್ ಕೇಸ್ ಅಂತ ಮಾಡಿದ್ರೆ ಐದು ಸಾವಿರನೂ ಆಗ್ಬೋದು, ಹತ್ತು ಸಾವಿರನೂ ಆಗ್ಬೋದು, ಡಿಪೋ ಚೇಂಜ್ ಆಗ್ಬೋದು, ಎಸ್ ಬಿ ಆಗ್ಬೋದು, ಡಿಸ್ಮಿಸ್ಸು ಆಗ್ಬೋದು.
ಓ, ಅಷ್ಟೆಲ್ಲ ಹಾಕ್ತಾರಾ? ಓ ಓ ಹಾಗೆಲ್ಲ ಇದೆ.
ಹಂಗೂ ಇದೆ ರೇಟ್ ಎಲ್ಲ. ಈ ಮಿಷಿನ್ ಇವಾಗ ಇ ಟಿ ಎಂ ಮಿಷಿನ್ ಬಂದಿದೆ. ಈ ಮಿಷಿನ್ ಅಲ್ಲಿ ಎಲ್ಲಿಂದ ಎಲ್ಲಿಗೆ ಅಂತ ರೂಟು ಇರುತ್ತೆ, ವಿತ್ ಟಿಕೆಟ್ ರೇಟ್ನು ಅದರಲ್ಲೇ ಇರುತ್ತೆ.
ಓಕೆ,
ನಾವು ಬರೀ ಸ್ಟೇಜ್ ಹೊಡ್ಕೊ ಹೋದ್ರೆ ಸಾಕು.
ಅದರಲ್ಲೇ ಇರುತ್ತೆ. ಸ್ಟೇಜ್ ಹೊಡಿತಾ ಹೋಗಿದಾಯ್ತು ಅಷ್ಟೇ.
ಹಾ, ನಾವ್ ಇಲ್ಲಿಂದ ಯಾವ ಸ್ಟೇಜ್ ಅಂತ ಸ್ಟೇಜ್ ಹೊಡೆದ್ಬಿಟ್ರೆ ಟಿಕೆಟ್ ಆಟೋಮೆಟಿಕ್ ಬರುತ್ತೆ, ಅದರಲ್ಲಿ ರೇಟ್ ಇರುತ್ತೆ.
ಓಕೆ, ಅವರೇ ಫಿಕ್ಸ್ ಮಾಡಿ ಕಳ್ಸಿರ್ತಾರೆ.
ಹಾ, ಈಗ ಎಲ್ಲ ಫಿಕ್ಸ್ ಮಾಡಿರ್ತಾರೆ, ನಾವೇನ್ ಲೆಕ್ಕ ಹಾಕೋದಿಲ್ಲ ಏನಿಲ್ಲ. ಈಗ ಐದು ಟಿಕೆಟ್ ಐದು ಟಿಕೆಟ್ ಹೊಡೆದ್ಬಿಟ್ರೆ ಅದೇ ರೇಟು ಹೇಳುತ್ತೆ, ಕೌಂಟಿಂಗು ಮಾಡ್ಬಿಡುತ್ತೆ.
ಓಕೆ ಓಕೆ ಸರ್, ಅದು ಮಷೀನ್ ಏನಾದರೂ ವರ್ಷಕ್ಕೊಮ್ಮೆ ಚೇಂಜ್ ಆಗೋದು ಆ ಥರ ಏನಾದರೂ ಇದೆಯಾ?
ಹೌದು ಸರ್, ಅದು ಚೇಂಜ್ ಆಗುತ್ತೆ. ಬಟ್ ಈ ಸದ್ಯಕ್ಕೆ ಈಗ ಒಂದು ಎರಡು ವರ್ಷದಿಂದ ಇದೇ ಇದೆ.
ಹಾಂ,
ಇದಕ್ಕೂ ಮೊದಲು ನಮಗೆ ಬಟನ್ ಸಿಸ್ಟಮ್ ಬರ್ತಾ ಇತ್ತು, ಈಗ ಕೀ ಬಟನ್ ಇರುತ್ತಲ್ಲ ಆ ಟೈಪು.
ಹೌದು.
ಅದು ಹೋದ್ಮೇಲೆ ಈಗ ಡಿಜಿಟಲ್ ಈ ಟೈಪ್ ಬಂದಿದೆ.
ಓ, ಈ ಥರನಾ?
ಆ ಈ ತರ ಈಗ
ಓ, ಪೂರ್ತಿ ಡಿಸ್ಪ್ಲೇ ಮೊಬೈಲ್ ಥರ.
ಡಿಸ್ಪ್ಲೇ ಈಗ. ಹೌದೌದು, ಡಿಸ್ಪ್ಲೇ.
ಓಕೆ, ಹೌದು,
ಮೊದಲು ಕೀಪ್ಯಾಡ್ ಬರ್ತಾ ಇತ್ತು, ಅದು ಹೋಯ್ತು, ಇದೀಗ ಇದು ಬಂದಿದೆ. ಇದು ಅದಕ್ಕಿಂತ ಬೆಸ್ಟ್ ಬೆಸ್ಟ್ ಇದು
ಬೆಸ್ಟ್. ಓಕೆ, ಒಂದು ಮೊಬೈಲ್ ಯೂಸ್ ಮಾಡಿದಾಗೆ ಸೇಮ್.
ಸೇಮ್ Mobile type.
ಅದೆಲ್ಲ ಟ್ರ್ಯಾಕಿಂಗ್ ಮಾಡ್ತಾ ಇರುತ್ತಲ್ವಾ, ನೀವು ಎಲ್ಲಿ ಹೋಗಿದ್ದೀರಾ, ಎಲ್ಲಿ ಬಂದಿದ್ದೀರಾ?
ಹಾ, ಇದ್ರಲ್ಲೂ ಇರುತ್ತೆ. ಹೌದು, ಇದರಲ್ಲಿ ನೆಟ್ ಇರುತ್ತೆ, ಜಿ ಪಿ ಎಸ್ ಇದೆ, ಎಲ್ಲ ಇದೆ ಇದರಲ್ಲಿ. ಆಮೇಲೆ ಎಷ್ಟು ಟಿಕೆಟ್ ಕೊಟ್ವಿ, ಎಷ್ಟು ಪಾಸ್ ಕೊಟ್ವಿ, ಎಲ್ಲ ಕೌಂಟಿ ನಮಗೆ ಸೆಂಟ್ರಲ್ ಆಫೀಸ್ಗೆ ಇದು ಹೋಗ್ತಾನೆ ಇರುತ್ತೆ ಮೆಸೇಜ್.
ಓಕೆ,
ಹಾ, ಬೈ ಮಿಸ್ ಆಗಿ ಮಧ್ಯದಲ್ಲಿ ಕೆಟ್ಟೋಯ್ತು ಅಂದ್ರೆ ಇದು ನಾವು ಅಲ್ಲಿ ಡಿಪೋದಲ್ಲಿ ಚೆಕ್ ಮಾಡಿದ್ರೆ ನಮ್ದು ಎಷ್ಟು ಲೆಕ್ಕ ಬಂದಿದೆ, ಎಷ್ಟು ಕೊಟ್ಟಿದ್ದೀವಿ, ಎಲ್ಲ ಡೀಟೇಲ್ ಅಲ್ಲೇ ಗೊತ್ತಾಗಿರುತ್ತೆ ಗೊತ್ತಾಗಿರುತ್ತೆ ಮಿಸ್ ಆಗಲ್ಲ ಮಿಸ್ ಆಗಲ್ಲ.
ಅಲ್ಲಿ ಗೊತ್ತಾಗುತ್ತೆ, ಒಂದ್ ರೂಪಾಯಿ ಮಿಸ್ ಆಗಲ್ಲ. ಹಾಗೆ.
ಹಾ, ಬೈ ಮಿಸ್ ಆಗಿ ನಾವು ಇದು ಮಾಡಿ ನೋಡಿ, ಯು ಪಿ ಐ ಮಾಡಿಸ್ತೀವಿ, ಫೋನ್ ಪೇ ಫೋನ್ ಪೇ ಈ ಫೋನ್ ಪೇ ಗೂಗಲ್ ಪೇ ಯಾವುದೇ ಇದನ್ನು ಮಾಡಿಸ್ತೀವಿ.
ಓ, ಫೋನ್ ಪೇ.
ಅದು ಮಾಡಿಸಿದಾಗ ಅದು ಆನ್ಲೈನ್, ಅದು ನಮಗೂ ಒಂದು ಕಂಡಕ್ಟರ್ ಆ್ಯಪ್ ಅಂತ ಕೊಡ್ತಾರೆ.
ಓಕೆ,
ಆ ಆ್ಯಪಲ್ಲಿ ನಾವು ನಾವು ಡೌನ್ಲೋಡ್ ಮಾಡ್ಕೊಂಡಿರ್ಬೇಕು. ನೋಡಿ,
ಓ, ಇದೇ ಆ್ಯಪು.
ಆ್ಯಪು.
ಓಕೆ, ಏನಕ್ಕೆ ಯೂಸ್ ಆಗುತ್ತೆ ಸರ್?
ಅದನ್ನು ಜನ ಯಾರು ಈಗ ಯು ಪಿ ಐ ಮಾಡ್ತಾರೆ ಅನ್ನಿ, ಮಾಡಿದಾಗ ನಮಗೆ ಎಷ್ಟು ಬಂತು ಎಷ್ಟು ಹಾಕಿದ್ದಾರೆ ಅಂತ ನಮಗೆ ಕೌಂಟಿಂಗ್ ಬರ್ತದೆ.
ತಕ್ಷಣ ಮೆಸೇಜ್ ಬರುತ್ತೆ ತಕ್ಷಣ.
ಹಾ ಹಾ ಈಗ ಅವ್ರ ಡಿಪೋದಲ್ಲೂ ನಮಗೂ ಕೌಂಟಿಂಗ್ ಕರೆಕ್ಟ್ ಇರ್ಬೇಕಲ್ಲ, ಇಲ್ಲಾಂದ್ರೆ ನಾವು ಕೈಯಿಂದ ಕಟ್ಟಿ ಹೋಗ್ಬೇಕಾಗುತ್ತೆ.
ಹೌದು,
ಕಷ್ಟ ಇದೆ, ಇಲ್ಲ ಅಂತಲ್ಲ, ಜನ ರಶ್ ಆದಾಗ ಮಾಡಿದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಮಾಡ್ಬೋದು.
ಮಾಡ್ಬೋದು.
ಶ್ರಮ ವಹಿಸಿ ಮಾಡಬೇಕು, ಮಾಡುವ ಮನಸ್ಸಿರ್ಬೇಕು ಮೇನ್.
ಓಕೆ, ಮನಸ್ ಮನಸ್ಸಿರ್ಬೇಕು.
ಹೌದು ಹೌದು.
ಹಾಗೆ ಸರ್, ಈ ಪಿ ಡಿ ಕಾಮ್ ಸಿ ಹೊಸದಾಗಿ ಬರೋರಿಗೆ ಏನಂತ ಮೆಸೇಜಸ್ ಕೊಡ್ತೀರಾ ಸರ್?
ಡಿ ಕಾಮ್ ಸಿ ಅದೇ ಎರಡೂ ಗೊತ್ತಿದ್ದವರು ಬಂದೇ ಬರ್ತಾರೆ. ಅಂದ್ರೆ ಇವಾಗ ಇನ್ನೂ ಹಾನೆಸ್ಟ್ ಆಗಿ ಐವತ್ತಕ್ಕೆ ಐವತ್ತು ತೆಗೆದವರು ಮಾರ್ಕ್ಸ್ ಅಲ್ಲಿ ರ್ಯಾಂಪ್ ಟ್ರೈನಿಂಗ್ ಅಲ್ಲಿ ಕೊಡ್ತಾರಲ್ಲ, ಅದು ನಮ್ಮ ಡಿಪೋಗಳಲ್ಲಿ ಇದ್ರಲ್ಲಿ ಕೊಡ್ತಾರೆ, ಬ್ಯಾಂಗ್ಳೂರಲ್ಲೇ ಇದೆ, ಅದು ಟ್ರೈನಿಂಗ್ ಸೆಂಟ್ರಲ್ಲಿ ಇದರಲ್ಲಿ ಕೊಡ್ತಾರೆ.
ಸರ್ ಎಲ್ಲಿ ಕೊಡ್ತಾರೆ ಸರ್?
ಅವಾಗೆಲ್ಲ ಒಳ್ಳೆ ಮಾರ್ಕ್ಸ್ ತೆಗೆದವರಿಗೆ ಫಸ್ಟ್ ಪ್ರಿಫರೆನ್ಸ್ ಇದೆ, ಮಾಡ್ಬೋದು.
ಓಕೆ, ಮಾಡ್ಬೋದು.
ಸ್ಟಾರ್ಟಿಂಗು ಹದಿನಾರು ಸಾವಿರ ರೂಪಾಯಿ ಕೊಡ್ತಾರೆ. ಆಮೇಲೆ ಒಂದು ವರ್ಷಕ್ಕೆ ಈಗ ಪ್ರೊಫೆಷನರಿ ಅಂತ ಕೊಡ್ತಾರೆ.
ಓಕೆ
ಪ್ರೊಫೆಷನರಿ ಕೊಟ್ಟರೆ ಸಡನ್ ಒಂದು ಇಪ್ಪತ್ತೈದು ಮೂವತ್ತರವರೆಗೂ ಆಗುತ್ತೆ. ಡ್ಯೂಟಿ ಮಾಡ್ಬೋದು, ಸ್ವಲ್ಪ ಶ್ರಮ ವಹಿಸ್ಬೇಕು.
sir, thank you, thank you so much sir.
Thank you very much.